ಅಲ್ಲ, ಇರೋನೊಬ್ಬ ಮಗ, ಇರೋನೊಬ್ಬ ಮಗಂಗ ಎಲ್ಲ ಆಸ್ತಿ ಕೊಡುಮ ಅಂತೇಳಿ ಬಾಳ ಖುಷಿಯಾಗಿದ್ದಿ. ಇದ್ ಯಾವಳ ಇವಮ್ಮ ಬಂದು ನನ್ ಮಗಳ ವಿಚಾರ ಎಲ್ಲ ತೆಗೆದ್ಬಿಟ್ಟು ನನ್ ಮಗಳಿಗೂ ಆಸ್ತಿ ಕೊಡೋ ತರ ಮಾಡಿದ್ಲಲ್ಲಪ್ಪ ಬರ್ಗೆಟ್ಟೋಳಿ ಇವಳು. ನೋಡಮ್ಮ ಪುಷ್ಪ, ಇವ್ರೇ ನಿಮ್ ತಾಯಿ. ಇವಳೆ ಅರ್ಚನಮ್ಮ ಅಂದ್ರೆ. ಇವಳು ನೋಡಿದ್ಯ ಎಲ್ಲಾರ್ವೆ? ಆಕೆ ಏನ್ ಬರ್ತಿರ್ತಾಳೆ ಆ ಕಡೆ, ನೋಡಿದ್ರು ನೋಡ್ದರ ತರ ಇರ್ತಾಳೆ. ನೋಡ್ಕೊ ಒಂದ್ಸರಿ, ಇವಳೆ ನಿಮ್ ತಾಯಿ. ಮೇಡಮ್ ಅವರ, ಈಕಿನ ನಮ್ ತಾಯಿನೇನ? ಅಮ್ಮ, ಅಮ್ಮ. ಹೌದಮ್ಮ, ಈಕಿನ ನಿಮ್ ತಾಯಿ. ನಿಮ್ಮ ಅಣ್ಣನವ ಬರೇಳಿವಿ ಆತ. ಇವ್ರು ನಮ್ ಕಾನ್ಸ್ಟೇಬಲ್ ಇನ್ನೊಬ್ರು ಇದ್ರು, ಅವ್ರು ಕರ್ಕೊಂಡ್ ಬರ್ತೀನಿ, ಕೀರ್ತಿ ಅನ್ನೋರು ಇದಾರೆ, ಅವರು ಬೆಂಗಳೂರಿಂದ ಕರ್ಕೊಂಡ್ ಬರ್ತೀನಿ ಅಂದ್ರು. ನಾವೆಲ್ಲ ಇದ್ರಾಗ ಬರೋಷ್ಟು ಜೀಪಾಗ ಬರೋಷ್ಟು ಬರ್ಬೋದಿತ್ತು, ಎಲ್ಲ ಬಸ್ಸ ಕರ್ಕೊಂಡ್ ಬರ್ತಾವ್ರೆ ಅನ್ಸುತ್ತೆ. ನಿಮ್ಮ ಅಣ್ಣನ ಬರ್ತಾನೆ. ಇವರೇ ನಿಮ್ ತಾಯಿ. ಅಲ್ಲಮ್ಮ, ನನ್ನ ಎತ್ಬಿಟ್ಟು ಮಂದಿ ಮನ್ಯಾಗ ಬಿಟ್ಟು ಬಂದ್ಬಿಟ್ಟೆ. ಎಷ್ಟು ನೋವು ಪಡ್ತಿದ್ಲು ನನ್ ಮಗಳು, ಹೆಂಗವಳೆ ಏನು ಎತ್ತ ಅಂತೇಳಿ ಒಂದಿನನೂ ಬಂದಿಲ್ಲಲ್ಲಮ್ಮ ನೀನು. ನಿನ್ ಮಗಳನ್ನ ಹುಡುಕ್ಬೇಕು ಮಾಡ್ಬೇಕು ಅಂತ ಗೊತ್ತೇ ಆಗ್ಲಿಲ್ವಮ್ಮ ನಿನ್ಗ? ಏ, ನನ್ ಮಗಳು ಹುಟ್ಟಾಗ ಸತ್ತೋಗ್ಬಿಟ್ಟವಳೆ. ನನ್ ಮಗಳು ಇಲ್ಲ. ಈ ಪೊಲೀಸಮ್ಮ ಕರ್ಕೊಂಬಂದ ತಕ್ಷಣ ನೀನ್ ನನ್ ಮಗಳು ಅಂತ ಒಪ್ಕೊಂಡ್ಬಿಡ್ಬೇಕೇನ? ಹೋಗು. ನೀನ್ ನನ್ ಮಗಳಲ್ಲ, ನನ್ ಮಗಳಲ್ಲ, ನನ್ ಮಗಳಲ್ಲ, ಹೋಗ್ತಿರು ಸುಮ್ಕ. ಅಲ್ಲಮ್ಮ, ಈ ತಬ್ಲಿ ಮಗ್ಳ ಮ್ಯಾಗ ನಿನ್ಗೆ ಇಷ್ಟು ಪ್ರೀತಿ ಇಲ್ವಲ್ಲಮ್ಮ ಈಗ್ಲುವೆ? 22 ವರ್ಷ ಆದ್ಮ್ಯಾಗ ಮಗ್ಳು ಬಂದಾಳ, ನನ್ ಮಗಳು ಹೆಂಗವಳೆ ಏನು ಎತ್ತ ಅಂತ ಕೇಳ್ದಂಗ ನೀನ್ ನನ್ ಮಗಳಲ್ಲ ಹೋಗು ಅಂತೀಯಲ್ಲಮ್ಮ, ನನ್ ಮೇಲೆ ಪ್ರೀತಿನೇ ಇಲ್ವಮ್ಮ ನಿನ್ಗ? ಅಲ್ಲಮ್ಮ, ನಿಮ್ ತಾಯಿಗೆ ಯಾವ ತರ ಪ್ರೀತಿ ಕರುಣೆ ಎಲ್ಲ ಹೆಂಗ್ ಬರುತ್ತೆ ಹೇಳು? ನೀನು ಹೆಣ್ಣು ಹುಡ್ಗಿ ಅಂತಾರೆ ನಿನ್ನ ಬಿಟ್ಟು ಬಂದಿರಾಕೆ ಅವಳು. ನನಗ್ ಬೇಕೇ ಆಗಿಲ್ಲ ಹೆಣ್ಣು ಹುಡುಗರು, ನನ್ಗ ಗಂಡು ಮಗನೇ ಬೇಕು, ನನ್ಗೆ ಹೆಣ್ಣು ದಿಕ್ಕಾಗಲ್ಲ ಅಂತ ಹೇಳಿ ನಿನ್ನ ಕರ್ಕೊಂಬಂದು ಬೆಂಗಳೂರಕ್ಕ ಬಿಟ್ಟು ಅವಳು ಇಲ್ಲಿ ಗಾದಿಗ್ನೂರಾಗ ಕೆಲಸ ಮಾಡ್ಕೊಂಡು ಆರಾಮಾಗಿ ಮಂದಿನ ನೋಡ್ಕೊಂಡ್ ಕುಂತಾಳ, ಮಗನ ಹತ್ರ ಸರಿಯಾಗಿ ಉಣಿಸ್ಕೊಂಡು. ಅದನ್ನ ಬಿಟ್ಟು ನಿನ್ನ ಹತ್ರ ಹೆಂಗಮ್ಮ ಬರ್ತಾಳ? ಆ ಮಗಳಂತ ಹೆಂಗ್ ಕರುಣೆ ಬರುತ್ತೆ, ಹೆಂಗ್ ಪ್ರೀತಿ ಬರುತ್ತೆ ಹೇಳು? ಅಲ್ಲ, ಎಂತೆಂತವ್ರಿಗೆ ಮಕ್ಳಿರಲ್ಲ ಅಂತ ಕೇಳಿವಿ. ನಮ್ ಕೆಲ್ಸ ಮಾಡೋ ಅಕ್ಕಪಕ್ಕದ ಮನೆಯಾಗೆ ಮಕ್ಳಿಲ್ಲ ಅಂತ ಹೇಳಿ ಗೋಳಾಡ್ತಾರ. ಮಕ್ಳಿಲ್ಲ ನಮ್ಗ, ಒಂದ್ ಮೂರ್ ಹುಡುಗರು ಆಗ್ಬಿಟ್ರೆ ಸಾಕು, ಎಷ್ಟ್ ರೊಕ್ಕ ಬೇಕಾದ್ರೆ ಖರ್ಚಾಯ್ತಿರ್ಲಿ ಬಿಡ್ಲಿ ಅಂತೇಳಿ ಗೋಳಾಡ್ತಾರ. ಒಂದ್ ಹೆಣ್ಣು ಹುಡುಗರು ಗಂಡು ಹುಡುಗರು ಯಾವ್ದಾರು ಬೇಕು ಅಂತೇಳಿ ಇರೋ ಮಗಿನ್ ತಗೊಂಡೋಗಿ ಎಸ್ತಿದ್ದಿಲ್ಲ ನೀನ್ ಎಂತ ತಾಯಿನೇ, ನಮ್ಮ ಅವ್ವನೇನೆ ನೀನು, ಹೇಳಕ ನಾಚಿಕೆ ಐತೈತಲ್ಲೇ ಯವ್ವ ನಿನ್ ಬಗ್ಗೆ. ಏ, ನೀನ್ ನನ್ ಮಗಳಲ್ಲ, ನೀನ್ ನನ್ ಮಗಳು ಅನ್ನಕ್ಕ ಪ್ರೂಫ್ ಏನೈತಿ? ನಂಗ ಪ್ರೂಫ್ ತಂದ್ ತೋರ್ಸ್ಬಿಟ್ಟು ಆಮ್ಯಾಗ ನೀನ್ ನನ್ ಮಗಳು ಅಂತ ಹೇಳು. ಅದನ್ ಬಿಟ್ಟು ನೀನು ನನ್ ಮಗಳು ನನ್ ಮಗಳು ನನ್ ಮಗಳು ಅಂದ್ರೆ ನೀನು ನಮ್ಮ ಹೊಟ್ಟೆ ಕಿತ್ಕೊಂಡ್ ಸಾಕ್ಬೇಕೇನ? ನಾನ್ ಯಾವ್ದೇ ಕಾರಣಕ್ಕೂ ಸಾಕಕ್ಕಿಲ್ಲ. ನನ್ನ ವಯಸ್ಸಾಗೈತಿ, ನನ್ ಮಗನ ನಾನು ನೋಡ್ಕೊಬೇಕು. ನಾನ್ ಯಾವ್ದೇ ಕಾರಣಕ್ಕೂ ಸಾಕಕ್ಕಿಲ್ಲ, ನನಗ್ ನೀನ್ ಯಾರು ಅಂತ ಗೊತ್ತಿಲ್ಲ ಅಷ್ಟೇ. ನಿಮ್ಮ ಅಮ್ಮಂದು ನಿಂದು ಇಬ್ರದ್ದು DNA test ಮಾಡ್ಸೋ ನನಗೆ ಗೊತ್ತೈತಿ. ಯಾವ ಹಾಸ್ಪಿಟ್ಲ್ ಹೋದ್ರೆ ಎಲ್ಲಿ ಮಾಡ್ತಾರ, ಇಲ್ಲಿಂದ ಬ್ಲಡ್ ತಗೊಂಡೋಗಿ ಎಲ್ಲಿ ಮಾಡಿಸ್ಬೇಕು, ಆ ರಿಪೋರ್ಟ್ ತಗೊಂಡೋಗಿ ಯಾವ ಕೋರ್ಟ್ ಕೊಡ್ಬೇಕು ಎಲ್ಲ ಗೊತ್ತೈತಿ. ನೀನ್ ಅವ್ರ ಮಗಳಲ್ಲ ಅಂತ ಅದ್ ಹೆಂಗ್ ಹೇಳ್ಬಿಡ್ತಾಳ ನನ್ಗೂ ಗೊತ್ತೈತಿ. ಆಕಿ ನಿಮ್ ಮನೆ ಹತ್ರ ಬಂದು ನೋಡ್ಕೊಂಡ್ ಬಂದವಳೆ. ನೀನೇನು ಎತ್ತ ಎಷ್ಟು ಇದೆಯಾ ಏನು ಎಲ್ಲ ಗೊತ್ತೈತಿ ಆಕಿಗ, ಗೊತ್ತಿಲ್ದಂಗ ಏನು ಇಲ್ಲ. ಅವಳು ತಿಂಗಳಗ ಇಲ್ಲ 6 ತಿಂಗಳಗ ಒಂದ್ ಕಿತ ಬೆಂಗಳೂರಾಗ ಬರ್ತಿದ್ಲು. ರಾಜರಾಜೇಶ್ವರಿ ನಗರ ಫಸ್ಟ್ ಕ್ರಾಸ್ಗೆ ಬಂದಾಳ. ಏನಕ್ಕಂದ್ರ ಬಸ್ ಟಿಕೆಟ್ ಬಸ್ ಒಂದ್ ಇದ್ರದೆಲ್ಲ CC ಕ್ಯಾಮ್ರಾದಲ್ಲಿ ಗೊತ್ತಾಗೈತ್ ನಮ್ಗ. ಆಕಿ ಬಂದ್ ಬಂದ್ ನೋಡ್ಕೊಂಡ್ ಬಂದವಳ. ಅವಳೇನ್ ಬಾರಿ ಬೇತುರ್ದಲ್ಲಿ ಎಲ್ಲ ಅವಳು. ಎಲ್ಲ ಗೊತ್ತಿದ್ದ ನೀನ್ ಹೆಂಗಿದ್ಯಾ ಏನು ಎತ್ತ ಸತ್ತಿದ್ಯಾ ಬದುಕಿದ್ಯಾ ಅಂತ ನೋಡಕ್ ಬಂದವಳ ಅವಳು. ಅಮ್ಮ, ಈಗ್ಲಾರು ಪ್ರೀತಿಯಿಂದ ನೋಡ್ಕಳೆ, ನಿನ್ ಮಗ ನೀನು ನೋಡ್ಕೊಂತಿಲ್ಲ. ನಾನು ನಿನ್ನ ನೋಡ್ಕೊಂಬೇಡ ಅನ್ಬೇಡ ಕಣೆ, ನಾನ ನಿನ್ನ ನೋಡ್ಕೊಂತೀನಿ ಕಣೆ. ತಾಯಿಯನ್ನ ಪ್ರೀತಿ ಕೊಡೆ, ಇಷ್ಟು ವರ್ಷದಿಂದ ತಾಯಿಯನ್ನ ಪ್ರೀತಿನ ಇಲ್ದಂಗ್ ಬಂದಿನಿ ಕಣೆ. ಯವ್ವ ನಿಂದ ಅಮ್ಮಯ್ಯ ಅಂತೀನಿ ಕಣೆ. ಎಲ್ಲಾರು ನೀನು ಅನಾಥೆ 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 ಅಂದಾಗ ನಾನ್ ಬಾಳ್ ಹೊಟ್ಟೆ ಹೊರ್ಕೊಂಡಿನಿ ಕಣೆ. ಪ್ಲೀಸ್ ಕಣೆ, ನಿನ್ ಕೈ ಮುಗಿದ್ ಕೇಳ್ಕೊಂತೀನಿ ಯವ್ವ, ನಿಂದ ಅಮ್ಮಯ್ಯ ಅಂತೀನಿ ಕಣೆ. ನನ್ಗೂ ಒಂದ್ ಜೀವನ ಕೊಡೆ ಯವ್ವ. ನಿನ್ ಜೊತೆ ನೀನು ನಾನಾ ನೋಡ್ಕೊಂತೀನಿ, ನಾನಾ ಮನೆ ಕೆಲ್ಸಗಳಿಗೆ ಹೋಗ್ತೀನಿ, ನಾನಾ ನೋಡ್ಕೊಂತೀನಿ ಕಣೆ ಯವ್ವ. ನನ್ನನ್ ಮಾತ್ರ ಕೈ ಬಿಡ್ಬೇಡ ಕಣೆ ಯವ್ವ.
ನೀನು ಹೇಳ್ಕೊಂಡ್ ಹೇಳ್ಕೊಂಡ್ ಹತ್ರ ಬರೋಣ, ನೀನ್ ನನ್ ಮಗ್ಳಲ್ಲ ಅಷ್ಟೇ. ಹಾ, ಅದೇನೋ DNA test ಮಾಡ್ತಾನಂತ್ರಲ್ಲ, ಮಾಡ್ಕೊಂಡ್ ಬರ್ಲಿ ತಕ. ನನ್ಗೇನೋ ಇಲ್ಲಿ ಕಿಸ್ಬಾಯಿ ಏನಿಲ್ಲ, ನೀನ್ ನನ್ ಮಗ್ಳಲ್ಲ ಅಲ್ಲ ಅಲ್ಲ ಅಷ್ಟೇ, ಹೋಗ್ತಿರ್ಬೋದು ಸುಮ್ಕ. ಅವ್ವ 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 ಅನ್ಕಂದ್ ಏನು ಅಷ್ಟೇ ಕಣ್ಣೀರ್ ಹಾಕೊಂಡ್ ಬರ್ತಾಳೆ. ನಿನ್ನಂತವ್ರು ಎಷ್ಟ್ ಜನ ಹತ್ರ ಅವ್ರೆ ಹೋಗು. ನಿನ್ನ ಒಬ್ಬಾಕಿನ ಅಲ್ಲ ಕಣ. ರೂಲ್ ದಂಡೆ ತಗೊಂಬರೋಗಿ ಕೃಷ್ಣಪ್ಪ ಅವ್ರೆ, ನಾಲ್ಕ ಬಡ್ದಿನಂದ್ರ ತಿಕ್ದಾಗ ಬರ್ಬರ್ಬೇಕು. ಹಾ, ಕುಂತ್ಕೊಳ್ಳ ಎದಳ್ಬಾರ್ದು, ಇಲ್ಲ ಸತ್ರು ಚಿಂತೆ ಇಲ್ಲ. ಹೆಣ್ಮಗಿನ ತಗೊಂಡೋಗ್ ಮಂದಿ ಮನ್ಯಾಗ ಬಿಟ್ಟಿರೋದು ಅಲ್ದೆ ಏನ್ ನಾಟಕ ಮಾಡ್ತಾಳೆ ಈಕಿ? ಏಟೈತಿ ಆ ಹೆಣ್ಣುಡ್ಗಿ ಪಾಪ ಅಷ್ಟು ಗೋಳಾಡ್ತೈತಿ ಅವ್ವ ಅಂತೇಳಿ. ಆ ಹೆಣ್ಮಕ್ಳಿಗೆ ಬೆಲೆನೇ ಇಲ್ಲ ಅನ್ನೋ ಮಾತಾಡ್ತಾಳೆ ಇವಳು.
ಓಹೋ, ಈ ಪುಷ್ಪ ಬಂದವಳೆ. ಹಾ, ಪುಷ್ಪ ಅಂತ ತಾನೇ ಇವ್ರು ಹೇಳಿದ್ದು. ಓಹೋ, ಈಗಿನ ಕರ್ಕೊಂಬಂದವ್ರೇನೋ ಪೊಲೀಸರು, ಅದಕ್ಕ ಕಾನ್ಸ್ಟೇಬಲ್ ನಾನು ಕರ್ಕೊಂಬಂದಿರೋದಿಲ್ಲ ಈಗ. ಸರ ಮೇಡಮ್ ಅವರ, ಈ ಎದಕ್ಕ ಬರ ಹೇಳಿದ್ರಂತಲ್ಲ ಅವ್ರು ಕಾನ್ಸ್ಟೇಬಲ್ ಅವ್ರು ಪುಟ್ಟಿ ಅವ್ರಿಗೇನೋ ಫೋನ್ ಬಂತಂತ ಹೇಳಿ ಹೋದ್ರು ಮೇಡಮ್ ಅವರ.
ಅಯ್ಯಯ್ಯೋ, ನನ್ ಮಗಂಗೂ ಗೊತ್ತಾಗೋಯ್ತಲ್ಲಪ್ಪ ತು. ನನ್ ಮಗ ಯಾಕಾರು ಬರಕ್ ಹೋದ, ಈ ದರಿದ್ರದೊಳ್ ಮಕ ನೋಡ್ಬಾರ್ದು ಅಂತ ಹೇಳಿ ದೂರ ಇಟ್ಟಿದೆ, ನೋಡೋಂಗಾಯ್ತಲ್ಲಪ್ಪ ನನ್ ಮಗ. ನೋಡಿ, ನಿನ್ ತಂಗಿ ಬಂದಿದ್ದಾಳೆ, ನಾಳೆ DNA test ಮಾಡ್ಸಿ ಹಾ ನಿಮ್ ಮನ್ಯಾಗ ಕರ್ಕೊಂಡ್ ಹೋಗ್ಬೇಕು. ಅವಳಿಗೆ ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಆಯ್ತು, ಮತ್ತೊಂದಾಯ್ತು, ಮಗದೊಂದಾಯ್ತು ಅಂತಂದ್ರ ನಿನ್ ಮ್ಯಾಗ ಕೇಸ್ ಹಾಕದ್ ನಾನು, ಮತ್ತಾರ್ ಮಂದಿ ಮ್ಯಾಗ ಹಾಕಲ್ಲ. ಅವಳಾಗ ಅವಳೆ ಸತ್ರು ಅಷ್ಟೇ, ನಿನ್ ಮ್ಯಾಗ ಹಾಕದ್ ನಾನು, ತಿಳ್ಕೊಂಬಿಡು. ಆ ಹುಡ್ಗಿನ ಕರ್ಕೊಂಡೋಗಿ ಎಷ್ಟು ಚಲೋ ಹೊತ್ತಂಗ್ ನೋಡ್ಕೊಂತೀಯ ಅಷ್ಟು ನಿನ್ಗ ಒಳ್ಳೇದು.
ಏನ್ರಿ ಮೇಡಮ್ ಅವ್ರ ಹೇಳ್ತಿದ್ರ ನನ್ ತಂಗಿ ಬಂದಾಳ? ಈ ಎಲ್ರಿ ಮೇಡಮ್ ಅವರ ಕಾಣ್ತಾನೆ ಇಲ್ಲ. ನೀವು ಮರೆಯಾಗ ನಿಂತ್ರಿ, ಈ ಕಡೆ ಬರ್ರಿ ನೋಡ್ತೀನಿ ನನ್ ತಂಗಿ ಹೆಂಗವಳ ಏನು ಎತ್ತ ಅಂತೇಳಿ. ನನ್ಗೂ ಆಸೆ ಐತ್ರಿ, ನಾನ್ ಯಾಕ್ ಹಂಗ್ ಮಾಡ್ಲಿ, ನನ್ ತಂಗಿ ನಾನ್ ಚೆನ್ನಾಗ್ ನೋಡ್ಕೊಂತೀರಿ.
ಈ ಟೊಳ್ಳೆ ಪಳ್ಳೆ ಮಾತ್ಕೆಲ್ಲ ನನ್ಗ್ ನಂಬಿಕೆ ಬರಕಿಲ್ಲ. ಆ ಹುಡ್ಗಿನ ಹೋಗ್ ಮಾತಾಡ್ಸೋಗು. ಕೊರಗ್ತೈತಿ, ಅಣ್ಣನೂ ಇಲ್ಲ ಈ ಕಡೆ, ಈ ಕಡೆ ತಾಯಿನೂ ಈ ತರ ದ್ರೋಹ ಬಗದ್ಬಿಟ್ಲು ಅಂತೇಳಿ ಹೆಣ್ಮಕ್ಳಿನ ಎಲ್ಗ್ ಹೋಗ್ಬೇಕು ಹೇಳು? ಹೋಗು, ಹೋಗಿ ಸಮಾಧಾನ ಮಾಡೋಗ ಹುಡ್ಗಿಗ.
ಬಾರಮ್ಮ, ನಾನ್ ನಿನ್ನ ಅಣ್ಣಯ್ಯ ಕಣಮ್ಮ, ಕಂಟಿ ಕಂಟಿ ಅಂತೇಳಿ ಬಾ ಮುಂದಕ್ಕ. ಹ್ಞೂ, ನಾನು ನೀನು ಅವಳಿ ಜೋಳಿ ಕಣವ, ಅದಕ್ಕ ಇಬ್ರು ಮುಖನು ಒಂದೇ ತರ ಐತಿ. ಬಾ ಮುಂದಕ್ಕ, ಎದಕ್ಕೈತಿ ಅಳುವಂತದ್ ಏನಾಗೈತಿ? ಈಗ ಇಷ್ಟ ದಿನ ಅಪ್ಪ ಅವ್ವ ಇದ್ದಿಲ್ಲ, ಈಗ ಅಣ್ಣ ಅವ್ವ ಎಲ್ಲಾ ಸಿಕ್ಕಿವಿ, ಬಾ ಮುಂದಕ್ಕ, ಅಳದೇನಕ್ಕ?
ಅಲ್ಲ ಕಣಣ್ಣ, ನಾವ್ ಇಷ್ಟ ದಿನ ನೆನ್ಪಿಗ್ ಬರ್ಲಾ ಇಲ್ವಾ ನಿಮ್ಗ? ಆ ತಂಗಿನ ಚೆನ್ನಾಗ್ ನೋಡ್ಕೊಬೇಕು ಮಾಡ್ಬೇಕು, ನನ್ಗೂ ಒಬ್ಳು ತಂಗಿ ಬೇಕು ಅಂತೇಳಿ ನಿಮ್ಗ ಅನ್ನಿಸ್ಲಾ ಇಲ್ವೇ ಅಣ್ಣಯ್ಯ ನಿಮ್ಗ? ನಿಮ್ಗ ಮದ್ವೆ ಆಗಿ ನಿಮ್ಮ ಮಗುನುವ ಮಾರ್ದಾಗ್ಲೇ ಅಂತ ಗೊತ್ತಾಗಿದ್ದು. ನನ್ಗೆ ಎಷ್ಟು ಬೇಜಾರಾಯ್ತು ಗೊತ್ತಾ ಅಣ್ಣಯ್ಯ? ಯಾವತ್ತು ಹೆಣ್ಮಕ್ಳು ಅಂತ ಹೇಳಂಗ್ ಮಾರಕ್ ಹೋಗ್ಬ್ಯಾಡ್ರಿ ಅಣ್ಣಯ್ಯ. ಅದೆಲ್ಲ ನೆನ್ಪಿಗ್ ಬರುತ್ತೆ. ಆ ತನ್ನ ಮಗಳನ್ನೇ ಮಾರ್ಕೊಳಕ್ ಹೋಗಿದ್ದ ಅವ್ವ ಹೇಳಿದ್ಲು ಅನ್ಬಿಟ್ಟು ಇನ್ನೆಲ್ಲ ನೆನ್ಪಿಗ್ ಬರುತ್ತೆ ಹೇಳು. ಅದಕ್ಕೆ ನಿಮ್ಮನ್ನ ಫಸ್ಟ್ ಒಂದ್ ಮಾಡಿ ಅರ್ಚನಮ್ಮನ ಆಸ್ತಿಯಾಗ ಏನೈತೆ ಅರ್ಧ ಪಾಲು ನೀನು ಕೊಡ್ಸದ್ಮ್ಯಾಗ ನಮ್ಮ ಕೇಸ್ ಸಾಲ್ವ್ ಮಾಡೋದು. ಅಲ್ಲಿವರೆಗೂ ನಮ್ಗ ನೆಮ್ಮದಿನೇ ಇರಲ್ಲ. ಫಸ್ಟ್ ಅರ್ಚನಮ್ಮನ ಆಸ್ತಿಯಾಗ ಏನೈತೆ ಇಬ್ರಿಗೂ ಪಾಲ್ ಬರ್ಬೇಕು. ನಾಳೆ DNA test ಆಗ್ಬೇಕು. DNA test ಆದ ತಕ್ಷಣ ಇಬ್ರಿಗೂ ಅರ್ಧ ಅರ್ಧ ಪಾಲ್ ಹಂಚ್ಬಿಡ್ತೀನಿ ಅಷ್ಟೇ. ಬ್ಯಾಡ್ರಿ ಮೇಡಮ್ ಅವರ, ನನ್ಗೆ ಯಾವ ದುಡ್ಡು ಬೇಡ, ಯಾವ ಆಸ್ತಿನೂ ಬೇಡ. ನಮ್ಮ ಅಣ್ಣ ನಮ್ಮ ತಾಯಿ ನಮ್ ಜೊತೆ ಹಾಕಿದ್ರ ಅಷ್ಟೇ ಸಾಕು, ನನ್ಗೆ ಇನ್ನೇನು ಬ್ಯಾಡ್ರಿ. ಅವ್ರ ಪ್ರೀತಿ ಮುಂದೆ ಅವ್ರ ವಿಶ್ವಾಸದ ಮುಂದೆ ನಂಗೆ ಯಾವ ಹಣ ಆಸ್ತಿ ಯಾವ್ದು ಬ್ಯಾಡ್ರಿ. ಅಯ್ಯೋ ಪುಷ್ಪ ಅವರೇ, ನೀವಿಷ್ಟು ಒಳ್ಳೆಯವರಾಗ್ಬಿಟ್ರ ನಿಮ್ಮನ್ನ ಬಗ್ಗ ಹೊಡೆದ್ ಬಿಡ್ತಾರ ಅವ್ರು. ತಾಯಿ ಮತ್ತ ತಮ್ಮ, ತಮ್ಮನ ಅಣ್ಣನ, ತಮ್ಮನದ ಬರ್ತಾವ ನೋಡಿ ಅಣ್ಣ. ಯಾವತ್ತಿದ್ರು ರೊಕ್ಕದ ನಿನ್ಗ್ ರೊಕ್ಕ ಕೊಡ್ಬೇಕಾಗುತ್ತೆ ಅನ್ಬಿಟ್ಟೆ ಅವ್ರು ಸಮಾಧಾನವಾಗಿರ್ತಾರೆ. ಅಕಸ್ಮಾತ್ ನೀನೆಲ್ಲ ಬರ್ಕೊಟ್ಟಿ ಅಂದ್ರ ನಿನ್ಗ ಮೂರ್ ಪಂಗ್ನಾಮ ಮೂರ್ ಹಣೆ ಮ್ಯಾಗ ಗೇಟ್ ಹಾಕಿ ನಾನು ಇಷ್ಟು ಬಂದಂಗಿರ್ತೀನಮ್ಮ ಅಂತ ಹೇಳಿ ಹೋಗ್ತಿರ್ತಾರೆ. ಏನ್ ಮಾಡ್ತೀರಿ ನೋಡಿ ನೀವು.
ನೋಡಮ್ಮ, ನಾನು ನಿನ್ ತಂದೆ ಸ್ಥಾನದಾಗ ನಿಂತ್ಕೊಂಡು ಒಂದ್ ಮಾತು ಹೇಳ್ತೀನಿ, ಯಾವ್ದೇ ಕಾರಣಕ್ಕೂ ರೊಕ್ಕ ಬರ್ಕೊಡ್ತೀನಿ, ಆಸ್ತಿ ಬರ್ಕೊಡ್ತೀನಿ, ರೊಕ್ಕಗಳು ಕೊಟ್ಬಿಡ್ತೀನಿ, ಈ ಮಾತ ಅನ್ನಕ್ ಹೋಗ್ಬಾರ್ದು. ನಿಮ್ಗ ನ್ಯಾಯ ಸಿಗ್ಬೇಕಂತೇಳಿ ನಿಮ್ಮ ಅಪ್ಪನ ಮನೆ ಆಸ್ತಿ ಏನೈತಿ ಆಯಮ್ಮನ ಸಂಪಾದನೆ ಮಾಡಿರೋದಲ್ಲ ಅವೆಲ್ಲ. ನಿಮ್ಮ ಅಪ್ಪನ ಮನೆ ಆಸ್ತಿ ನಿಮ್ ತಂದೆ ತಾಯಿ ಸಂಪಾದನೆ ಮಾಡಿರೋದು, ನಿಮ್ ತಂದೆ ಸಂಪಾದನೆ ಮಾಡಿರೋ ಆಸ್ತಿ ಅದು, ನಿಮ್ ತಾತಂದ್ರು ಆಸ್ತಿ ಅದು. ನಾಳೆ DNA test ಆದ ತಕ್ಷಣ ನಿಮ್ಗೆ ಏನ್ ಬರ್ಬೇಕು ಅಷ್ಟು ಆಸ್ತಿ ನಿನ್ ಹೆಸರು ಬರತ್ತರ ನಾವು ಮಾಡ್ಕೊಡ್ತೀವಿ. ಸುಮ್ಕ ಯಾರ ಹೆಸರು ನಾವೇ ವಿಲ್ ಮಾಡಿಸ್ಬಿಡ್ತೀವಿ ಸುಮ್ನಿರು. 10 ವರ್ಷ ಯಾರ ಹೆಸರು ಮಾರ್ಬಾರ್ದು ನೀವು, ಆ ತರ ವಿಲ್ ಮಾಡಿಸ್ತೀವಿ.
ಅಲ್ಲ, ಏಟ್ ಐತಿ ಇವ್ರಿಗೆಲ್ಲ. ನನ್ನ ಆಸ್ತಿನ ನನ್ನ ಮಗನ್ ಕೊಡ್ಬೇಕು ಅಂತಿರೋದ್ನ ಇವಳು ಬರ್ಕೊಡ್ತಾರ. ನಾನ್ ಯಾವ್ದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ನಾನ್ ಸೈನ್ ಹಾಕಿದ್ರೆ ತಾನೆ ನನ್ಗ ಜ್ವರ ಬಂದೈತಿ, ಅದ್ ಬಂದೈತಿ, ಇದ್ ಬಂದೈತಿ ಅನ್ಬಿಟ್ಟು ನಾನು ಕೋರ್ಟಕ್ಕ ಹೋಗಕ್ಕಿಲ್ಲ. ಅದೇ ತರ ಮಾಡ್ತೀನಿ ನಾನು. ಯಾವ್ದೇ ಕಾರಣಕ್ಕೂ ಸೈನ್ ಹಾಕಕ್ಕಿಲ್ಲ, ಹಾಕಕ್ಕಿಲ್ಲ, ಹಾಕಕ್ಕಿಲ್ಲ ಅಷ್ಟೇ.
ಎಲ್ಲಾ ಆಸ್ತಿನೂ ನನ್ಗ ನನ್ ಮಗಂಗ್ ಬರುತ್ತಾ ಅಂತ ತಿಳ್ಕೊಂಡ್ರ ಈಕಿ ಒಬ್ಳು ಬಂದ್ ದರಿದ್ರದೊಳು ಎಲ್ಲಿದ್ಲು ಇಡ್ತೀನ ಬಂದು ನಂಗೆ ರಟ್ಟಾಯಿಸ್ಕೊಂಬಿಟ್ಲು. ಈ ಪೊಲೀಸ್ ಅಮ್ಮನು ಏನಾರು ಮಾಡಿ ಇವಳಿಗೆ ಅರ್ಧ ಆಸ್ತಿ ಬರ್ದಾ ಬಿಡ್ತಾಳಂತ, 10 ವರ್ಷ ಯಾರಿಗೂ ಮಾರ್ಬಾರ್ದು ಆ ತರ ಮಾಡ್ತಾಳಂತ ವಿಲ್. ಏನಾದ್ರು ಮಾಡಿ ಇವಳನ್ನ ಸಾಯಿಸ್ಲಾಬೇಕು ಮಾಡ್ತೀನಿ ಒಂಚೂರು ಇವಳ್ಗ.
ನೀನ್ ಏನ್ ಅನ್ಕಂತಿದ್ಯೋ ಕಂಟಿ, ಇಲ್ಲಿವರೆಗೂ ಬರ್ತೈತೆ, ಅದು ನಿನ್ ಕೈಯಾಗ ಸಾಧ್ಯ ಇಲ್ಲ ಬಿಡು. ನೀನ್ ಆ ಹುಡ್ಗಿನ ಏನು ಹೆಚ್ಚು ಕಮ್ಮಿ ಮಾಡ್ಕೊಳಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ. ಬಾರಮ್ಮ ಈ ಕಡೆಕ ನೀನು. ದರಿದ್ರದವು ನಿನ್ನ ಸಾಯಿಸ್ಬೇಕು ಅಂತ ಹೇಳಿ ಈ ಕಡೆ ತಿರ್ಕೊಂಡ್ ಮಾತಾಡ್ತಾವ್ರೆ, ಬಾ ಈ ಕಡೆಕ.
ನೋಡಮ್ಮ, ನೀನ್ ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ನಡಿ, ನಿಮ್ ಅತ್ತಿಗೆ ಮನೆ ಯಾಕ ಬಿಟ್ಟು ಬರ್ತೀನಿ ನಿಮ್ನ. ಇವ್ನ ಏನಾರು ಮಾಡ್ಕೊಳ್ಳಿ, ಏನಾರು ಬಿಟ್ಕೊಳ್ಳಿ, ಇಲ್ಲಿ ಏನು ಕಿತ್ತಲಾಡ್ಸ್ಕೊಳಕ್ ನಡಿ. ನಿಮ್ ಅತ್ತಿಗೆ ಮನೆಯಾಗಾರು ಬಿಡ್ತೀವಿ, ಇಲ್ಲ ನಮ್ಮ ಮನೆಯಾಗಾರು ಇಟ್ಕೊಂತೀವಿ. ನಾಳೆ DNA test ಆಗಬೇಕು. ಇವ್ರು ಬಳ್ಳು ಒಳ್ಳೆಯವರೆಲ್ಲ ಕಣಮ್ಮ. ಆಗ್ಲೇ ಹೆಂಗ್ ಮಾತಾಡ್ಕೊಂತಾರ ನೋಡು. ನಮ್ಮ ಮೇಡಮ್ ಕಿವಿ ಸರಿಯಾಗಿ ಬಿದ್ದೈತಿ. ನೀನು ಸಾಯಿಸ್ತಾರಂತೆ, ಸಾಯಿಸ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾವ್ರೆ. ಇವ್ರು ಇಂಥವ್ರ್ಗ ನೀನು ರೊಕ್ಕ ಅದು ಇದು ಕೊಡ್ತೀನಿ ಅಂದ್ರೆ ನೀನೇ ದಡ್ಡು, ನಿನ್ನಂತ ಕಗ್ಗುದು ಯಾರು ಇಲ್ಲ ಅಂತ ತಿಳ್ಕೊಂತಾರೆ. ಹೇಳದ್ನ ಅರ್ಥ ಮಾಡ್ಕೊಳಮ್ಮ. ಇಲ್ಲಿ ಯಾರ್ಗ್ ಯಾರು ಆಗಲ್ಲ, ಯಾವ ಅಪ್ಪ ಅಮ್ಮನು ಸುಧಾ ಮಕ್ಳಿಗಾಗಲ್ಲ. ತನ್ ತನ್ನು ಪೆಂಡೆಂಟ್ ಆಗಿ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರೆ ಮಾತ್ರ ಹೆಣ್ಣಿಗೆ ಸ್ಥಾನ, ಇಲ್ಲ ಅಂದ್ರೆ ಯಾವ ಹೆಣ್ಮಕ್ಳಿಗೂ ಸ್ಥಾನ ಇರಲ್ಲ. ನಾನ್ ನಿನ್ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳ್ತಿದ್ದೀನಿ ಅಂದ್ರೆ ಅರ್ಥ ಮಾಡ್ಕೊಳಮ್ಮ ನೀನು.
ಏ ಬೊಡ್ಡ ಇದ್ನೆ, ಅವಳ ಪರವಾಗಿ ನಿಂತಿರೋದು ಯಾರು ಹೇಳು? ಯಮುನಾ, ಯಮುನಾ, ಯಮುನಾ ಪೊಲೀಸು. ಯಾವುದೇ ಕಾರಣಕ್ಕೂ ಅವಳನ್ನ ಮುಟ್ಟದಲ್ಲ, ಅವಳನ್ನ ಸಾಯಿಸೋದಲ್ಲ, ಅವಳನ್ನ ಮುಟ್ಟಕ್ಕೂ 100 ಸರಿ ಯೋಚನೆ ಮಾಡ್ಬೇಕು ನೀನು. ನಿನ್ಗೆ 0.5% ಮಾತ್ರ ಇಸ್ಕೊಡ್ಬೇಕು ಅನ್ಕೊಂಡಿದ್ದೆ ಕಣೋ. ನೀನ್ ಇಷ್ಟು ವರ್ಷ 22 ವರ್ಷ ಆ ಹುಡ್ಗಿಗೆ ಕೊಡದಂಗ್ ತಿಂದಿದ್ಯಲ್ಲ, ಅದನ್ನು ಸೇರ್ಸಿ 0.75% ಇಸ್ಕೊಡ್ತೀನಿ ಆಸ್ತಿನ. ಅದ್ ಹೆಂಗ ನೀನು ನಿಮ್ಮಮ್ಮ ಕೊಡಲ್ವಾ ನಾನು ನೋಡ್ತೀನಿ ಕಣೋ. ಈ ಯಮುನ್ ಚಾಲೆಂಜ್ ಇದು, ಕೊಡ್ಲಾಬೇಕು. ನನ್ ಕೇಸ್ ಹಾಕಿ ನನ್ ಕೊಡ್ಸಿಲ್ಲ ಅಂದ್ರೆ ನನ್ನ ಹೆಸರು ಯಮುನಾನೇ ಅಲ್ಲ.
ಅಲ್ರಿ ಮೇಡಮ್ ಅವರ, ಮಾತನ್ ಬರದಲ್ಲಿ ಏನೋ ಒಂದ್ ಮಾತ್ ಬಂತಷ್ಟೇ, ನೀವೇನ್ ಹಿಂಗ್ ತುಳಿತಿದ್ದೀರ ನನ್ನ? ನಾನು ಏನ್ ಬೇಕಂತ ಹೇಳಿಲ್ಲ ಮೇಡಮ್ ಅವರ, ನಂದೇನೋ ತಪ್ಪಿಲ್ರಿ ಮೇಡಮ್ ಅವರ. ನಾನು ಹೇಳಿದ ಅರ್ಥ ಆಯ್ತಮ್ಮ ನಿನ್ಗೆ? ಅಲ್ಲಿ ಏನ್ ನೋಡ್ತೀಯ, ಬಿದ್ದವನು ಬಿದ್ದು ಸಾಯ್ತಾನ. ಅವನೇ ನಿನ್ಗ ಯಾವತ್ತೂ ಹಣದ ಸ್ಥಾನ ಕೊಡೋದು ಇಲ್ಲ, ಹಣದ ಸ್ಥಾನ ತುಂಬೋದು ಇಲ್ಲ. ನಿನಗ್ ಬರ್ಕೊಟ್ಟಿವಿ ಹಣ ಆಸ್ತಿ ಎಲ್ಲ ನಿನ್ ಬರುತ್ತಲ್ಲ, ಅವಾಗ ಬರ್ತಾನೆ, ಅಯ್ಯೋ ನಿನ್ ನನ್ ತಂಗಿಯಮ್ಮ ನನ್ ಮುದ್ದು ಅನ್ಕೊಂಡು. ಅಲ್ಲಿವರೆಗೂ ಯಾವ್ದೇ ಕಾರಣಕ್ಕೂ ಬರಲ್ಲ ಅಂತ ಅಲ್ಕಟ್ ನನ್ ಮಗ ಅವನು. ಅದಕ್ಕೆ ಹೇಳ್ತಿರೋದು, ಯಾರಿಗೂ 1 ರೂಪಾಯಿ ಭಿಕ್ಷೆ ಹಾಕ್ಬಾರ್ದು. ಹಾಕಿವಿ ಅಂದ್ರೆ ನಮ್ಗ ಮುಳುವಾಗುತ್ತೆ ಅನ್ನೋಕ ಇಂತಹ ಸುಳೆ ಮಕ್ಳ ಕಾರಣ ಆಗ್ತಾರ ನೋಡ್ಕೊ.
ಅಲ್ರಿ ಪೊಲೀಸಪ್ಪ, ನಾವೇನ್ ತಪ್ಪು ಮಾಡಿವಿ ಅಂತ ಹೇಳಿ ನಮ್ಗೆ ಎಂತ ತಂದೆ ತಾಯಿ ಅಣ್ಣ ಎಲ್ಲ ಸಿಕ್ಕಿರ್ತಾರ? ನನ್ನನ್ನ ಹುಡ್ದಾಗ್ಲ ತಗೊಂಡೋಗಿ ಬೀದಿಗೆ ಬಿಸಾಕ್ತಾಳ ನಮ್ಮಮ್ಮ. ಬೆಳ್ದಾದ್ಮ್ಯಾಗ ಬಂದಾಳ ಅನ್ನೋದು ಇಷ್ಟು ಕರುಣೆ ಇಲ್ಲ. ಹೆಣ್ಮಕ್ಳಂದ್ರ ಏನು ದೂರದ ಬಿಸಾಕದು ಅಂತ ತಿಳ್ಕೊಂಡ್ಬಿಟ್ಟಾರೇನ? ಒಂದಿನ ನಾರು ಹತ್ರ ಆಗ್ಬೇಕು ನನ್ ತಂಗಿ ಅಂತೇಳಿ ಇಷ್ಟು ಇಲ್ವಲ್ಲ ಸಾಹೇಬ್ರ, ಏಟ್ ಐತಿ ನೋಡಿ ಅವ್ರ್ಗ.
ಎಲ್ಲಾರು ಹಂಗಿರಲ್ಲ ಕಣಮ್ಮ, ಎಲ್ಲಾರು ಹೆಣ್ಮಕ್ಳು ಅಂದ್ರೆ ಗೌರವ ಕೊಡ್ತಾರ. ಎಲ್ಲೋ 100ಕ್ಕೊಬ್ರು ಇಂತ ಕಲ್ಕಟ್ ಸೂಳೆ ಮಕ್ಳು ಇರ್ತಾರ. ಹೆಣ್ಮಕ್ಳನ್ನ ಹುಟ್ಟಬಾರ್ದು ಮಾಡಬಾರ್ದು, ತನ್ನ ಮಗ್ಳನ್ನೇ ಮಾರ್ಕೊಂಡವನೆ ಅಂದ್ರೆ ಅವ್ನ ಎಂತ ನೀನ್ ಸೀಮೆ ಅಣ್ಣ ಹೇಳು. ಅಂತವನ್ನ ನೀನು ನನ್ಗೆ ಹಣ ಬೇಡ ಏನು ಬೇಡ ಕಣ ಅಂತ ಹೋಗ್ತೀಯ. ಹಿಂದೆನೆ ಹೆಂಗ್ ಮಾತಾಡ್ಕೊಂತ ನೋಡು, ನಮ್ಮ ಮೇಡಮ್ ಇಲ್ಲ ಅಂದ್ರೆ ಗೊತ್ತೇ ಆಗ್ತಿದಿಲ್ಲ, ನಿನ್ನ ಸಾಯಿಸ್ಬೇಕು ಬಿಡ್ಬೇಕು ಅಂತ ಹೇಳಿ ಮಾತಾಡ್ತಾನೆ. ಇಂಥವನ್ನ ಅಣ್ಣ ಪಣ್ಣ ಅನ್ಕೊಂಡು ಹೊಂಟಿ ಅಂದ್ರ ನಿನ್ಗ ಸೀಮೆ ಸುಣ್ಣ ಮೆತ್ಕಣ್ಣು ಮೆತ್ತಿ ಸುಣ್ಣನ ನಿನ್ ಕಣ್ಣು ಹೋಗಿ ಹಂಗ್ ಮಾಡಿ ಹೋಗ್ಬಿಡ್ತಾರೆ. ಹೇಳೋದ್ ಅರ್ಥ ಮಾಡ್ಕ, ಯಾರಿಗಾದ್ರೂ ಎಷ್ಟು ಬಾಗ್ಬೇಕು ಅಷ್ಟು ಬಾಗ್ಬೇಕು. ಇವಾಗ ನೀನ್ ಇಷ್ಟು ವರ್ಷ ಕಷ್ಟಪಟ್ಟಿದ್ದೆ ತಾನೇ, ಆದ್ರೆ ನಿಮ್ಮ ಅತ್ತಿಗೆ ಒಳ್ಳೆಯವಳು, ನೇಹಮ್ಮ ತುಂಬಾ ಒಳ್ಳೆ ಹುಡುಗಿ. ಆಕಿಗಂತೂ ಫೋನ್ ಹಚ್ಚಿ ಕೇಳ್ಕೊಂತಲ್ಲ, ನಾನು ಆದಿ ಸಿಕ್ಕುದ್ಲಾ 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 ಅಂತ ಹೇಳಿ. ತನಗೂ ಹೆಣ್ಣು ಹುಡುಗಿ ಆಗಿರೋದ್ರಿಂದ ನಿನ್ನ ಬಹಳ ಇಷ್ಟಪಡ್ತಾಳ. ನಿಮ್ಮ ಅತ್ತಿಗೆ ನಂಬ್ಕ ಅಷ್ಟೇ.
ಅಲ್ರಿ ಮೇಡಮ್ ಅವ್ರ, ನನ್ ಮಗಂಗ್ ಎದಕ್ ಹಂಗ್ ಹೊಡಿತಿದ್ದೀರಿ? ನಾನು ನೋಡ್ತಾನೆ ಅವ್ನ ಮೊದ್ಲು ನೋಡಿದ್ರೆ ಒದ್ರಿ, ಆ ಗಂಡ್ಸು ಅನ್ನೋದು ಕಾರಣಂಗ ಹಂಗ್ ಓದಿತಿರಲ್ಲ ನನ್ ಮಗಂಗ. ಹಿಂಗ್ ಮಾಡ್ಬಾರ್ದು ಮೇಡಮ್ ಅವ್ರೆ, ನಾನು ನೋಡ್ತಾನೆ ಅವ್ನು, ಹಿಂಗ್ ಮಾಡ್ಬಾರ್ದು ನೀವು. ನೀವು ಪೊಲೀಸ್ ಅವ್ರ ಇಟ್ಕೊಂಡು ಇಷ್ಟೊಂದು ಹೊಡಿಬಾರ್ದು. ಓಹೋ, ನಿನ್ನಂತೆ ಲೌಡಿರಿಂದ ನಾನು ಪೊಲೀಸ್ ಕೆಲಸ ಹೇಳ್ಸ್ಕೊಬೇಕು. ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ಎತ್ತ ಮಾಡ್ಬೇಕು ನನಗೆ ಗೊತ್ತೈತಿ. ನಿಂದ ಎಷ್ಟೈತೆ ಅಷ್ಟ್ ಮುಚ್ಕೊಂಡ್ ಕುತ್ಕೊಬೇಕು. ಇಲ್ಲ ಅಂದ್ರೆ ಈ ಕಾಲ ನಿನ್ ಮ್ಯಾಗ ನಿನ್ ತಲೆ ಮ್ಯಾಗ ತಂದಿರ್ತೀನಿ, ಮುಚ್ಕೊಂಡ್ ಕುಂತ್ಕೊಬೇಕು. ನಿನ್ನಂತ ಲೌಡಿರು ಹೆಣ್ಮಕ್ಳು ಕಂಡ್ರೆ ಇಷ್ಟ ಅಸೂಯೆ ಪಡ್ತಿರಲ್ಲ, ನಿನ್ನಂತ ಪಾಠ ಕಲ್ಸ ಕಳಿಸ್ತೀನಿ ಕಣೆ. ಈ ಯಮುನ ಏನು ಅಂತ ತೋರಿಸ್ತೀನಿ. ನಾನು ಒಂದ್ ಅನಾಥ ಹುಡುಗಿಯಾಗಿ ಇಟ್ಕೊಂಡು ಹೆಂಗ್ ಬದುಕಬೇಕು ಬಾಳ್ಬೇಕು ಅಂತೇಳಿ ನಾನ್ ಹೆಂಗ್ ಬಂದಿದ್ದೀನಿ ಅನ್ನೋದು ನನಗ್ ಗೊತ್ತೈತಿ. ತಂದೆ ತಾಯಿ ಪ್ರೀತಿ ಇಲ್ದರ ಮಕ್ಳು, ತಂದೆ ತಾಯಿ ಸಿಕ್ಕವ್ರೆ ಅಂದಾಗ ಎಷ್ಟು ಖುಷಿ ಇರುತ್ತೆ ಅನ್ಬಿಟ್ಟು ಆ ಹುಡುಗಿ ನೋಡ್ ಕಲ್ತ್ಕೊಳ್ಳಿ. ಥು, ಅಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು ನೀವ್ ಇನ್ನ ನಿಮ್ ಗಾಂಚಲಿ ಚಾಲಿ ಬಿಟ್ಟಿಲ್ಲ ಅಲ್ಲ. ಏಕಂಟಿ ನೀನ್ ಹೆಂಡತಿ ಮಾತಾಡ್ಕೊಂಡು ಬಿಡ್ಬೇಕಂತ ಅನ್ಕೊಂಡಿದ್ದೆ ನಾನು. ಯಾವ್ದೇ ಕಾರಣಕ್ಕೂ ಬಿಡಕ್ಕಿಲ್ಲ ನೀನು. ನೀನೇ ನಿನ್ ಕೊಬ್ಬೆಲ್ಲ ಇಳಿಯೋವರೆಗೂ ನೀ ಟೇಷನ್ದಾಗ ಸಾಯ್ಬೇಕಷ್ಟೇ. ನಾನು ಯಾವ್ದೇ ಕಾರಣಕ್ಕೂ ಬಿಡಲ್ಲ, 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 ಹೊರಕ್ ನಿನ್ ಬಿಡಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.